ಹೇ ಗಾಯ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಮಾಂತೇಶ್ ಭಾರಮಣಿ ಮಾತಾಡ್ತಾ ಇರೋದು. ಹಾಗೆ ನಮ್ಮ ಮುಂದೆ ಕೂತಿರೋನು ವಿಜಯ್ ಕುಮಾರ್. ಹಾಗೆ ಇಂದು ಎಲ್ಲ ಆಟಿಕೆಗಳನ್ನು ಕೆಳಗೆ ಇಳಿಸಿ, ಹಾಗೆ ನಮ್ಮ ಮನೆಯಲ್ಲಿ ನೋಡಿ ನಮಗಂತ ಊಟ ರೆಡಿ ಆಗ್ತಾ ಇದೆ. ಮಧ್ಯಾಹ್ನದ ಹೊತ್ತಿನ ಊಟ ರೆಡಿ ಆಗ್ತಾ ಇದೆ. ಸೊ ಇಲ್ಲಿ ದಾನು ಅವರಿದ್ದಾರೆ, ನಮ್ಮ ಮನೆಯ ಮುಖ್ಯ ಸದಸ್ಯ ಆಗಿದ್ದಾರೆ. ಹಾಗೂ ನೋಡಬೇಕು ಏನೇನು ಮಾಡ್ತಾರೆ ಇವತ್ತು ತಿನ್ನೋಕೆ ಅಂತ.
ಟಿಪ್ಸ್ ಎಲ್ಲೈತ? ಟಿಪ್ಸ್
ಇವತ್ತು ಸಂಡೇ ಬೇರೆ ಗಾಯ್ಸ್. ಸಂಡೇ ಮಂಡೇ ಆಗಬಾರ್ದಲ್ಲ, ಮಂಡೇ ಸಂಡೇ ಆಗಬಾರ್ದು, ಸಂಡೇ ಮಂಡೇ ಆಗಬಾರ್ದು, ಮಂಡೇ ಸಂಡೇ ಆಗಬಾರ್ದು, ಫಿಗರು ಔಟ್ ಆಗಬಾರ್ದು.
ಟಿಪ್ಸ್ ಎಲ್ಲೈತ? ಟಿಪ್ಸ್
ಯಾವ ಟಿಪ್ಸು?
ಯಾರು ತಗೊಂಡಿದ್ರು?
ಸೊ ಇಲ್ಲಿ ನೋಡಿ, ವಿಜಯನಿಗೆ ಒಂದು ಟಿಪ್ಸು
ಅಲ್ಲೇ ಐತ್ ನೋಡು. ಒಟ್ಟು ಹಾಳು ಮಾಡ್ತೀನಿ, ಎರಡು ನಿಮಿಷದ ಚಿಪ್ಸು ಹಾಳು ಮಾಡ್ತೀನಿ ಅಂತ ಗೊತ್ತಾಗ್ಯದ.
ಎಲ್ಲೈತಿ?
ಬೇಕಾಗಿದೆ. ಅವರಮ್ಮ ಬೈತಾ ಇದ್ದಾರೆ.
ಎಲ್ಲಿ?
ಟಿಪ್ಸು ಡೈಲಿ ತರೋದು, ಹರಿದೋಗ್ಯೋದು, ಅದೇ ಅವನ ಕೆಲಸ ಆಗಿದೆ.
ಇಲ್ಲೇ ಐತಲ್ಲ, ಇಲ್ಲಿ ಕಾಣಿಸಲ್ಲ?
ಇಲ್ಲಿ ನೋಡಿ ಹೆಂಗೆ ಹಚ್ಚಿದಾನೆ ನೋಡಿ ನೋಡಿ ಆಟಿಕೆಗಳನ್ನು. ಇದನ್ನು ತರಕ್ಕಂತ ಹೋದಾಗ ದುಡ್ಡಿರಲಿಲ್ಲ ಗಾಯ್ಸ್. ವಾಪಸ್ ಮನೆಗೆ ಬಂದು ದುಡ್ಡು ತೊಗೊಂಡು ಹೋಗಿದ್ವಿ. ವಿಜಯನ ಕಾರ್ಗಳು ನೋಡಿ, ಎಂತಿಂಥ ಕಾರ್ಗಳು,
ತಾಳಿಪ್ಪ, ತಾಳಿ ತಾಳಿ, ಅದು
ಸೋ ನೈಸ್. ಹಾಂ, ಹೇಳ್ತೀಯ ಒಂಚೂರು?
ಅದು ತಾಳು ಅದೇ.
ಯಾವುದು? ಓ, ಇದುಗ ಸೆಮ್ಸ್ ನನ್ನ ಹೊಸ ಸ್ಯಾಮ್ಸಂಗಿನ ಈ ಒಂದು ಕೇಬಲ್ಲು ಇಲ್ಲಿ ಬಂದು ಬಿದ್ದಿದೆ ಗಾಯ್ಸ್. ಏನು ಮಾಡ್ಬೇಕು ನಾನಿವಾಗ? ಹಾಂ, ಇಲ್ಲಿ ಏನು ಡಬ್ಬ?
ಸೋಗ ಡಬ್ಬ ತರ ಸೋಗ ಕೆಲಸ ಅದು ಮಾಡ್ತಿರ್ತೇವಲ್ವಾ, ಎಲ್ಲಾನು ಡಬ್ಬ.
ಕೆಲಸವೂ ಡಬ್ಬ, ಮತ್ತಿನ್ನೇನು ರಿಯಾಲಿಟಿ?
ಏನು ಅಂದ್ರೆ
ನೋಡಿ ವಿಜಯ್ ಹೇಳ್ತಾ ಇದ್ದಾನೆ ಕೆಲಸ ಕೂಡ ಡಬ್ಬ ಅಂತ. ಅದು ಒಂದು ರೀತಿ ನಿಜಾನೇ. ಏನು ಕೆಲಸ ಮಾಡಿ ಏನು ಮಾಡ್ತಾರೆ ಅಲ್ವಾ? ಅಲ್ಲಿ ಮಿಕ್ಸಿ ಹಾಕ್ತಾ ಇದ್ದಾರೆ ದಾನವರು. ವಿಜಯ್ ಅವ್ರು ನೋಡ್ತಾ ಇದ್ದಾರೆ ಅವರನ್ನ. ಇಲ್ಲಿ ಕಾರು ವಿಜಯ್ ಅವ್ರದ್ದು ತುಂಬ ಚೆನ್ನಾಗಿರೋ ಕಾರು. ಓ, ಗನ್ನುಗಳು ನೋಡಿ, ಆಟ ಆಡಕ್ ಬೇಕಾ ಯಾರಿಗಾದ್ರೂ? ಎರಡೆರಡು, ಇಲ್ಲಿ ಒಂದು, ಇಲ್ಲೊಂದು, ಮತ್ತೊಂದು, ಮಗನೊಂದು. ಓ ನೋಡಿ ಗಾಯ್ಸ್, ಇದು ತುಂಬ ಇಂಪಾರ್ಟೆಂಟ್ ಆಗಿರುವ ಒಂದು ರಿಮೋಟ್ ಕಂಟ್ರೋಲ್ ಕಾರಿಂದು. ಕಾರ್ ಎಲ್ಲಿ ಹೋಗಿದೆಯೋ ಏನು. ಅಯ್ಯೋ, ಕಾರ್ ಕೂಡ ಸಿಕ್ತು ಗಾಯ್ಸ್. ಇದೇ ಅದು ಕಾರು. ಇದು ಆಡೋಕ್ಕೆ ತುಂಬ ಇಂಟ್ರೆಸ್ಟಿಂಗು. ನಾನು ಕೂಡ ಆಡ್ತಿದ್ದೆ, ಆಡ್ತೀನಿ ನೋಡಿ. ಬಂದಕ್ಕೆ ತೋರಿಸ್ತಾ ಇದ್ದಾನೆ.
ಹೊಡ್ಲಿ ಇದ್ಕ
ಒಂದ್ಸಲಿ ಇದು ಹಾಕಿ ತೋರಿಸು, ಈ ಥರ ಹಾಕಿಬಿಟ್ಟು ತೋರಿಸ್ತಾನೆ ಇರಿ ಗಾಯ್ಸ್ ನಿಮಗೆ. ಆ ಕಡೆ, ಆ ಕಡೆ, ಆ ಕಡೆ.
ಅಲ್ಲಿ ನೋಡಿ, ಅಲ್ಲಿ ಹೋಗುತ್ತೆ ನೋಡಿ.
ಹಾಂ ಹಾಂ, ಓ ಇಲ್ಲಿ ಬಂದ್ಬಿತ್ತು, ಕರೆಕ್ಟಾಗಿದ್ದಾವೆ. ಇಲ್ಲಿ ನೋಡಿ ಗಾಯ್ಸ್, ಆಟೋ ರಿಕ್ಷಾ.
ಆಟೋ ರಿಕ್ಷಾ ನೋಡಿ ನೋಡಿ ಆಟೋ ರಿಕ್ಷಾವನ್ನ.
ಆಟೋ ರಿಕ್ಷಾದಾಗೆ ಕೂತು ಹೋಗ್ತೀರಾ ನೀವು ಇದ್ರೊಳಗೆ?
ಎಲ್ಲಿಗೆ
ಎಲ್ಲರೇ
ಅಡ್ಡಾಡಕ?
ಹ್ಮ್
ಹ್ಮ್ ಯಾರಿಗಾದ್ರೂ ಬೇಕಂದ್ರೆ ಅದು ಕಾಲ್ ಮಾಡಿ ಅಂತ ಬರ್ತಾ ಇದೆಯಲ್ಲ, ಅದಕ್ಕೆ ಕಾಲ್ ಮಾಡಿ. ಇದೇ ಬರ ಒಂದು advertisement ಬರ್ತಾ ಇದೆ ನೋಡಿ.
ಆ number seven zero one nine one nine.
ಅಯ್ಯೋ, ಇಲ್ಲಿ ನೋಡಿ, ಈ ಒಂದು ಆಟೋ ರಿಕ್ಷಾ ಮಾರ್ಕೆಟಲ್ಲಿ ತಂದಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನ ಹಿಂದಿಂದ ಹಿಂಗೆ ಪ್ರೆಸ್ ಮಾಡಿದರೆ ಗಾಲಿಗಳು, ಅಂದರೆ ಅದರ ಚಕ್ರಗಳು ತಿರುಗುತ್ತವೆ. ಕೆಟ್ಟೋಗಿದೆ ಅನಿಸುತ್ತೆ ಸ್ವಲ್ಪ. ಅಯ್ಯೋ ಗಾಯ್ಸ್,
ಹಾ, ಅದು ಬೇಕು ಬೇಕು.
ಹಾಕಕ್ಕೆ ಟ್ರೈ ಮಾಡೋಣ ಇರಿ. ಓ, ಸ್ಟಾರ್ಟ್ ಆಗುತ್ತಾ? ಏ ಗೈಸ್, ಕರೆಕ್ಟ್ ಆಗಿದೆ ಇದು. ಅಯ್ಯೋ, ಹೋಗು ಹೋಗು, ಹೋಗ್ತಾ ಇಲ್ಲ ಯಾಕೋ ಏನು.
ಅಪ್ಪ, ತಳಗೊಂದು ಇದು ಐತ್ ನೋಡು.
ಹಾ,
ಅದು ಪೆಟ್ರೋಲ್ ಪೆಟ್ರೋಲ್ ಟೈಪ್ ಅನ್ಕೋಬೇಡಪ್ಪ, ಅಲ್ಲೊಂದು ಇದು ಐತೆ.
ಏ ಗಾಯ್ಸ್, ಸ್ಟಾರ್ಟ್ ಆಯ್ತು. ಹೇಗೋ ಸ್ಟಾರ್ಟ್ ಆಯ್ತು. ಓ, ಸ್ಟಾಪ್ ಆಗ್ತಾ ಇದೆ ಬಟ್. ಏ ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ವಾವ್, ಇಲ್ಲಿ ನೋಡಿ ಗಾಯ್ಸ್, ಸ್ಪ್ರಿಂಗು. ವಿಜಯ್ ಸ್ಪ್ರಿಂಗ್ ತರಕ್ಕೆ ಮಳೆಯಲ್ಲಿ ಹೋಗಿದ್ವಿ. ತುಂಬಾನೇ ಮಳೆ ಬರ್ತಿತ್ತು. ಸ್ಪ್ರಿಂಗನ್ನು ತಗೊಂಡು ಹಾಗೆ ಅಂಗಡಿ ಮುಂದೆ ಡ್ಯಾನ್ಸ್ ಮಾಡ್ತಿದ್ದ ವಿಜಯ್. ಹಾಗೆ ಇದು ಏಯೋ ನೋಡಿ, ಈ ಥರ ತಿರುಗುತ್ತೆ ಅದು ನೋಡಿ, ಎಷ್ಟು ಚೆನ್ನಾಗಿದೆ ಏಯೋ. ಈ ದಾರವನ್ನು ಇದಕ್ಕೆ ಸುತ್ತಿ ಈ ಥರ ಇಲ್ಲಿ ನೋಡಿ ತೋರಿಸ್ತೀನಿ ಇಲ್ಲಿ. ಏನು ಇರಿ,
ಸೊ ಇದು ರಾಕೆಟ್ ಮಾಡಕ್ಕೆ ಮಾಡ್ತಾ ಇದ್ದಿದ್ದು.
ಹೌದಾ? ಇಲ್ಲಿ ನೋಡಿ, ಹೀಗೆ ಹೀಗೆ ಮೇಲೆ ಬರುತ್ತೆ. ಏಯೋನ ಇಡೋಣ ಪಕ್ಕಕ್ಕೆ, ಮತ್ತೆ ಬೇರೆ ಏನಾದರೂ ತೋರಿಸೋಣ. ವಾವ್, ಇಲ್ಲಿ ನೋಡಿ ಗಾಯ್ಸ್, ವಾವ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಈ ಆ್ಯಂಗಲಲ್ಲಿ ಟ್ರಕ್. ಆದರೆ ಹಿಂದಿನ ಕಡೆ ಹಿಂದಿನ ಒಂದು ಗಾಲೆಗಳು ಇಲ್ಲ. ಆದರೂ ಕೂಡ ಎಷ್ಟು ಲುಕ್ ಅನಿಸುತ್ತೆ ನೋಡಿ ಕ್ಯಾಮ್ರಾದಲ್ಲಿ ಅಲ್ವಾ? ನನಗನ್ಸುತ್ತೆ. I don't know your mind and your
ಮಾಡೋಣ.
ಹಾಂ ಫೀಲಿಂಗ್ಸ್. ಈ ಕಾರ್ ನೋಡಿ, ಹಾಂ ಏನೋ ಹೇಳ್ತಾನಂತೆ ನೋಡಿ. ವೈಫರ್ ಮಾಡಿದ್ದಾನೆ ವಿಜಯ್ ಪಿನ್ನಿನಿಂದ, ತಲೆಗೆ ಹಾಕೊಳ್ಳುವ ಒಂದು ಪಿನ್ನಿನಿಂದ ವೈಫರನ್ನು ಮಾಡಿದ್ದಾನೆ ವಿಜಯ್. ವೈಫರ್ ವೈಫರ್ ಏನಾದರೂ ಹೇಳುವುದು ಉಂಟೆ?
ನೋಡಿ ಈ ಕಾರ್ನ ಆಡೋಣ ಗಾಯ್ಸ್, ತುಂಬ ಮಜಾ ಬರುತ್ತೆ.
ರಿಮೋಟ್
ರಿಮೋಟ್ ಇಲ್ಲೇ ಇತ್ತು, ಬಟ್
ಕವರಲ್ಲಿ ಬಿದ್ದೈತೆ ಬರಲ್ಲ.
ಶೆಲ್ ಶೆಲ್ ಇದ್ದರೆ ಒಳ್ಳೆಯದಾಗ್ತಿತ್ತು. ಇಲ್ಲಿ ನೋಡಿ ಈ ಬಾಲ್, ಇಲ್ಲಿ ನೋಡಿ ನಮ್ಮಮ್ಮ ಬಂದರು. ಸೊ ಗಾಯ್ಸ್ ಇಲ್ಲಿ ನೋಡಿ, ಇದು ಆ್ಯಂಟಿಕ್ ಪೀಸ್ ಥರ ಇದೆ ನೋಡಿ. Wow, so nice.
ತಿರುಗಿಸಿ.
ಇಲ್ಲಿ ನೋಡಿ, ವಾವ್, ಇಲ್ಲಿ ನೋಡಿ ವಿಜಯನ ಕಬೆಲ್ ಫ್ಯಾನ್. ಈ ಕೈ ಇದನ್ನ ಅಪ್ಪ, ಇದು ಕತ್ರಿನ ತೆಗಿ, ಪಕ್ಕಕ್ಕೆ ಇಡ್ತೀಯ, ಅಲ್ಲಿಟ್ಟು ಬಂದ್ಬಿಡು. ಸೊ ಗಾಯ್ಸ್ ಇಲ್ಲಿ ನೋಡಿ, ತುಂಬ ಇಂಪಾರ್ಟೆಂಟ್ ಆಗಿರೋದು ಈ ಹೆಲಿಕಾಪ್ಟರ್ ನೋಡಿ. ರಿಮೋಟ್ ಕಂಟ್ರೋಲ್ ಹೆಲಿಕಾಪ್ಟರ್ ಆಗಿತ್ತಿದು. ತುಂಬ ಚೆನ್ನಾಗಿ ಹಾರ್ತಿತ್ತು, ಈಗಲೂ ಹಾರುತ್ತೆ. ಬಟ್ ಆದರೆ ಈ ಹೆಲಿಕಾಪ್ಟರ್ ಒಂದು ಏನಂದರೆ ನಿಯಂತ್ರಣ ಇರುತ್ತಲ್ಲ, ಈ ನಿಯಂತ್ರಣ ಅಂದರೆ ಇಲ್ಲಿದ್ದಾವೆ ನೋಡಿ, ಈ ಹುಕ್ಕುಗಳು ಹೋಗಿದ್ದಾವೆ, ಫ್ಯಾನ್ಗಳೆಲ್ಲ ಈ ಒಂದು ಅಂದರೆ ವೈಡ್ ಆಗಿದ್ದಾವೆ.
ಸೊ ಗೈಸ್, ನನ್ನ ಬಳಿ ಇನ್ನೊಂದು ಹೆಲಿಕಾಪ್ಟರ್ ಇದೆ ಇಂಥದ್ದು.
ಸೊ ಅದಕ್ಕೋಸ್ಕರ ಹಾರ್ತಿಲ್ಲ. ಅಲ್ಲೊಂದಿದೆ ನೋಡಪ್ಪಾಜಿ, ಅದನ್ನು ತೆಗೆದು ಆ ಕಡೆ ಇಟ್ಬಾ. ಅಲ್ಲಿ ನೀನು ಅದೇ ಅದು. ಹಾಂ, ನಾನು ಕಿಟಕಿ ತೆಗಿತೀಯ ಒಂಚೂರು? ನೋಡಿ ನಮ್ಮ ಮನೆ, ನಾವು ಸ್ವಲ್ಪ ಬಡವರಿದ್ದೀವಿ. ಓ ಇಲ್ಲಿ ನೋಡಿ ಗಾಯ್ಸ್, ಏನೋ ಮಾಡಿದಾನೆ.
ಟ್ರೇನು ಆಯ್ತು.
ವಾವ್, ಈ ಕಾರ್ಗಳಿಂದ ಟ್ರೈನನ್ನು ರೆಡಿ ಮಾಡಿದಾನೆ ನೋಡಿ ವಿಜಯ್. ವಾವ್, ಎಷ್ಟು ಚೆನ್ನಾಗಿದಾವೆ ನೋಡಿ. ಇಲ್ಲಿರೋದು ಟ್ರೈನಿನ ಒಂದು ಇಂಜಿನ್ ನೋಡಿ. ವಾವ್, ಹೋಗುತ್ತಾ ಹೋಗುತ್ತಾ? ಓ so nice, so nice. ಇದು ತುಂಬ ಆ್ಯಂಟಿಕ್ ಆಗಿದೆ ನೋಡಿ. ವೇಟ್ ಲೋಡರ್ ಇದು. ಮತ್ತೇನಿದಾವೆ ಮತ್ತೇನಿದಾವೆ? ಹಾಂ, ಈ ಛತ್ರಿಯನ್ನು ತೋರಿಸ್ಬೇಕು. ಇದರ ನೆನಪು ತುಂಬ ಇದೆ. ಒಂದು ಮಾಲ್ಗೆ ಹೋಗಿದ್ವಿ. ಆ ಮಾಲಲ್ಲಿ ನೋಡಿ ವಿಜಯ್ ತೋರಿಸ್ತಾನೆ, ಇಲ್ಲಿ ದೂರಿಂದ ನೋಡಿ.
ಓ ಸ್ಟಾರ್ಟ್ ಮಾಡಿದ. ಅದನ್ನು ಹಾಕು ವಿಜಯ್, ಹಾಕಬೇಕಲ್ಲ. ಹಾಂ, ಇದನ್ನ ಎಲ್ಲಿ ತಂದ್ವಿ ವಿಜಯ್? ಎಲ್ಲಿಂದ ತಂದ್ವಿ?
ಅಲ್ಲಿ ಶಾಪಿಗೆ ಹೋಗ್ಬೇಕು.
ಹಾಂ, ಮಾಲ್ಗೆ ಹೋದಾಗಲ್ಲ, ಮಾಲ್ಗೆ ಹೋದಾಗ ಮಳೆಗೆ ಯೂಸ್ ಆಗುತ್ತೆ ಅಂತ.
ಹ್ಮ್ ಹಿಡ್ಕೊ
ಚೆನ್ನಾಗಿದೆ. ಇಲ್ಲಿ ನೋಡಿ, ಇದರ ಪ್ರೈಸ್ ಕೂಡ ತೋರಿಸ್ಲಾ ನಾನು ನಿಮಗೆ? ಇಲ್ಲಿ ನೋಡಿ ಗೈಸ್, ಇದ್ರ price only ninety nine rupees ಇತ್ತು. ಮತ್ತೇನಾದರೂ ಉಂಟೆ ನೋಡಿ. ಸಿ ಟಿ ಸಿ ಟಿ ವಿಜಯನ್ಗೆ ಇಷ್ಟ, ಆಗಾಗ ಸಿ ಟಿನ.
ಸರ್, ತೋರಿಸ್ಲೇ?
ಹಾಂ, ಓ ಇದು ನೋಡಿ, ಇದು ಒಂದ್ಸಲಿ ತೋರಿಸ್ತೀನಿ, ಒಂದ್ಸಲ.
ನಿನ್ರಿ ನಿನ್ರಿ ನಾ ತೋರಿಸ್ತೀನಿ
ಹಾಂ, ಓಕೆ. ಓ ತೋರ್ಸೋದನ್ನ ಇಲ್ಲಿ ನೋಡಿ ಗೈಸ್, ಮತ್ತೇನೇನೋ ಇದ್ದಾವೆ ಇವು, ಕಲರ್ ಕಲರ್ದು ಏನಾದರೂ ಮಾಡೋಕ್ಕೆ ಅಂತ ಇರ್ತಾವಲ್ಲ ಮಕ್ಕಳಿಗೆ ಆ ಆಟಿಕೆಗಳು.
ಸರ್. ಇದು ನೋಡಿ
ಓ ತೋರ್ಸು.
ಸರ್,
ಹಾಂ, ಓ ಗೈಸ್, ಎಲ್ಲ ಸ್ಟಾರ್ಟ್ ಆಗಿದ್ದಾವೆ ನೋಡಿ. ಓ ಈ ಒಂದು ಬಾಲ್ ನೋಡಿ, pink colour ball. Wow, so nice. ಹಾಗೆ ಈ ಒಂದು ಮನೇನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಯೆಲ್ಲೋ ವೈಟ್.
ಆಯ್ತೇನ್ರಿ ಸರ್?
ಬಟ್ ಇದಕ್ಕೆಲ್ಲ ಡೋರ್ಸ್ ಇದ್ವು, ಅವೆಲ್ಲ
ಆಯ್ತ್ರಿ ನಿಮ್ದೆಲ್ಲ?
ಇನ್ನ ಬೇಕು
ಹೋಗಿದ್ದಾವೆ.
ತೆಗಿಲ್ಲ ಹೆಂಗದೆಲ್ಲ?
ರಟ್ ಬೇಕಿಲ್ಲ,
ಇನ್ನೂ ತುಂಬ ಇದ್ದಾವೆ. ಇಲ್ಲಿ ನೋಡಿ,
ಅಲ್ಲೇ ಇರ್ಲಿ ನಟ್
ಈ auto rickshaw same to
ಲಟ್ಟ
ರಟ್ ಅಲ್ಲೇ ಇರ್ಲಿ,
same ಇದು ರಿಯಲ್ ಆಗಿರೋ ಆಟೋಗೆ
ಲಟ್ ಇಲ್ಲಿ ಇರ್ತಾವ, ಇವು ತೆಗಿಲ್ಲ ಹೆಂಗ್ ಸಾಮಾನುಗಳು?
ಬೇಡ. ನೈ
ಟಕ್ಕರನ್ನು ಕೊಡ್ತಾ ಇತ್ತು, ಆ ಥರ ಇತ್ತು ಇದು ತಂದಾಗ. ನಾವು ರಿಯಾಲಿಟಿ ಏನು ಆಟೋನ ನೋಡ್ತೀವಲ್ಲ ಹೊರಗಡೆ, ಅದೇ ಥರದ ಒಂದು ಆಟೋ ಆಗಿತ್ತು.
ಸರ್, ಇದು ನೋಡಿ, ಈಗ ನೋಡಿ
ಇದಕ್ಕೆ ನಂಬರ್ ಕೂಡ ಹಾಕಿದ್ರು, ತುಂಬ ಚೆನ್ನಾಗಿತ್ತಿದು. ಇವಾಗ ಹೀಗಾಗಿದೆ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ
ಗಾಲಿಯನ್ನು ನೋಡಿ, ಈ ಡಂಪರ್ಗೆ ವಿಜಯ್ ಹಿಂದ್ಗಡೆ ಒಂದು ಡೋರ್ನ ಮಾಡಿಸಿದ್ದ.
ಸರ್, ಹಂಗೆ ಈಗ ನೋಡಿ.
ಹೌದಾ? ಇದು ಕೂಡ ಇಲ್ಲಿ ಮೇಲಿಂದ ಬಿಡು ಒಂದ್ಸಲ, ಹಿಂಗೆ ಬಿಡು ಬಿಡು, ಕೈನ ಬಿಡು. ಹಾಂ, ಹಂಗೆ ಹಂಗೆ ಜಕ್ಕೊಳ್ಳೋ ಹಾಗೆ. ಅದಕ್ಕೆ ಏನಂದರೆ ಇದು ಇರುತ್ತಲ್ಲ ಶಾಕ್ ಅಬ್ಸರ್ವರು, ಆ ಥರ ಮಾಡಿಸಿದ್ದ ವಿಜಯ್. ಅದು ಸಿಗದಿ ಅದಕ್ಕೆ ಅದು ನಮಗೆ ಸಿಕ್ಕಿರಲಿಲ್ಲ. ಆ ಥರದ ಗಾಡಿನ ನಾವು ಹುಡುಕ್ತೀವಿ, ಬಟ್ ಅದು ಸಿಗಲಿಲ್ಲ ಗಾಯ್ಸ್. ಅದಕ್ಕೋಸ್ಕರ ಈ ಒಂದು ಬೆಲ್ನ ತರಿಸಿದ. ಈ ನೆನಪು <laughs> ಏನದು? ಲೇಸರ್ಗಳು ನೋಡಿ, ಎಲ್ಲಿ ಬೇಕಲ್ಲಿ ಲೇಸರ್. ಅವನಿಲ್ಲ.
ಮತ್ತು ಈ ಗಾಡಿ ನೋಡಿ ಗಾಯ್ಸ್, ಇದು ತುಂಬ ಚೆನ್ನಾಗಿದೆ ಅಲ್ಲ ನೋಡೋಕೆ, ಹೈ ಲುಕ್ಕು ನೋಡಿ, ತುಂಬ ಚೆನ್ನಾಗಿದೆ.
ಹೊಡ್ಲೆ ಗಾಯ್ಸ್ ನೀರು
ಹಾಂ ಬೇಡ, ಬಣ್ಣ ಆಡೋಕ್ಕಂತ ತರಿಸಿದ್ದ ನೋಡಿ.
ಗಾಳಿ ಬರುತ್ತೆ,
ತೋರ್ಸು ತೋರ್ಸು ನೋಡೋಣ. ಹ್ಞೂ ಇನ್ನೂ ತುಂಬ ಇದ್ದಾವೆ ಗಾಯ್ಸ್, ಇಲ್ಲಿದ್ದಾವೆ ಆ ಡಾಲು ಇತ್ಯಾದಿ ನೋಡಿ ಇಲ್ಲಿ.
ಬಣ್ಣ ಆಡಕ್ಕೆ ಅಂತ ತರ್ತಾರೆ.
ಓ ಇಲ್ಲಿ ನೋಡಿ ಗಾಯ್ಸ್, ಇದು ಯಾವ ಮಾಡಲ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಇಲ್ಲಿ ನೋಡಿ,
ಓ ಕ್ಯೂಟ್ ಡಾಲ್. ಆಟೋ ರಿಕ್ಷಾ ತೋರಿಸು, ಅಲ್ಲೊಂದಿದೆಯಲ್ಲ ಅಲ್ಲಿ.
ಇದೇನು ಇದು? ಹಾಗೆ ತೋರಿಸಿದಲ್ಲ, ವೈಫೈ ಮಾಡಿದ್ದೆ ಇದು.
ಹ್ಞೂ ಅದೇ ಅದು. ಇಲ್ಲಿ ನೋಡಿ ಗಾಯ್ಸ್, ಯಾವ ಥರದ ಕಾರ್ಗಳಿದ್ದಾವೆ,
ಇದು ಮೂರ್ತಿದೆ ಇದು.
ತುಂಬ ಕಾರ್ಗಳು, ತುಂಬ ಇದು ಆಟಿಕೆಗಳು. ಓ ಗಂಟೆ ಬೇರೆ, ಛತ್ರಿ ಬೇರೆ. ಹ್ಞೂ ಅಲ್ಲಿದಾವಲ್ಲ ಅವನ್ನ ತಗೋ, ಆ ಕಡೆ ಇದಾವ ನೋಡು. ಅಮ್ಮ ಏನೋ ಆಯಿತು ಗಾಯ್ಸ್.
ಇವು
ಓ ನನ್ನ ಹಿಂದ್ಗಡೆ ಕಾರ್ ಇತ್ತು, ಅದ್ರ ಮೇಲೆ ಕೂತ್ಕೊಂಡೆ ನೋಡಿ.
ಕಾರೆಲ್ಲ ಗಾಯ್ಸ್, ಇದು ಜೆ ಸಿ ಬಿ.
ಹಾಂ ಜೀಪ್ ಆಯಿತು. ಹಾಂ ಜೆ ಸಿ ಬಿ ಆಗಿತ್ತು, ಚಿಕ್ಕದು ಬರ್ತಾವಲ್ಲ ಅವು. So guys, thank you so much. ಹಾಂ ನೋಡಿ.
ಇದು ರಿಂಗು.
ಹಾಂ so guys, thank you so much. Love you all. Have a nice day. Take care guys. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹ್ಞೂ ವಿಡಿಯೋ ತುಂಬ ಲಾಂಗ್ ಆಗ್ತಾ ಇದೆ.
ಹತ್ತುತ್ತೆ ಇದು, ಹತ್ತುತ್ತೆ.
ಹಾಂ ಹತ್ತುತ್ತಾ? ಹತ್ತಾ ತೋರಿಸು. ಇಲ್ಲ.
ಬಾಲ್ ತರ ಒಂದು ನೆನಪು.
ಹಾಂ ಹೇಗೆ? ಹಾಂ take care, love you all.
ಇದು ಅದರ ನೆನಪು ಗೊತ್ತಾ?
Take care, take care, love you all.
ಇದ್ರದ್ದೇ ಇದ್ರದ್ದು ಇದು ball.
So hey guys, ಆಯಿತು, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, love you all, bye guys. ನೋಡಿ.
ನಮ್ಮ ಲವ್.